ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ಸೆಪ್ಟೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯವನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಈ ಒಂದು ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿ ಆಗಿರುವಂಥ ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಈ ಒಂದು ಸೆಪ್ಟೆಂಬರ್ ತಿಂಗಳು ಅನ್ನುವಂಥದ್ದನ್ನು ನೋಡುವಂಥದ್ದಾದರೆ, ಸೆಪ್ಟೆಂಬರ್ ತಿಂಗಳು ಕರ್ಕಾಟಕ ರಾಶಿಯಲ್ಲಿರುವಂತಹವರಿಗೆ ವೃತ್ತಿಯ ಪರವಾಗಿ ಅನುಕೂಲಕರವಾಗಿರುವಂತಹ ತಿಂಗಳಾಗಿರ್ತದೆ. ನಿಮ್ಮ ವೃತ್ತಿಪರವಾಗಿ ಪ್ರಚಂಡವಾದಂತಹ ಪ್ರಯತ್ನವನ್ನು ಮಾಡ್ತೀರಿ ಈ ತಿಂಗಳಿನಲ್ಲಿ. ಇದು ಭವಿಷ್ಯದಲ್ಲಿ ಅದ್ಭುತ ಸಾಧನೆಯನ್ನು ಮಾಡಲಿಕ್ಕೆ ಕಾರಣವಾಗ್ತದೆ. ಈಗ ನೀವೇನು ನಿಮ್ಮ ಎಫರ್ಟ್ಸನ್ನು ಹಾಕ್ತೀರಿ ಅಥವಾ ನಿಮ್ಮ ಒಂದು ಏನು ನಿಮ್ಮ ಒಂದು ಟ್ಯಾಲೆಂಟನ್ನು ನೀವು ಇಲ್ಲಿ ಪ್ರದರ್ಶಿಸ್ತೀರಿ, ಪ್ರಚಂಡವಾದಂತಹ ಒಂದು ರೀತಿಯಾದಂತಹ ತಯಾರಿಯನ್ನು ಈಗಲಿಂದಲೇ ಮಾಡ್ತೀರಿ. ಮುಂದೊಂದು ದಿನ ಅದು ನಿಮಗೆ ಸಾಧನೆ ಮಾಡಲಿಕ್ಕೆ ಕಾರಣವಾಗುವಂಥದ್ದಾಗ್ತದೆ, ಪ್ರೇರಣೆ ಆಗ್ತದೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವಂಥದ್ದಾದರೆ ಅನುಕೂಲಕರವಾಗಿದೆ. ಪ್ರಯತ್ನಕ್ಕೆ ಫಲ ಅನ್ನುವಂಥದ್ದು ಖಂಡಿತವಾಗಿದೆ ವಿದ್ಯಾರ್ಥಿಗಳಿಗೆ. ಇನ್ನು ಕುಟುಂಬದಲ್ಲಿ ನೋಡುವಂಥದ್ದಾದರೆ ಮಧ್ಯಾರ್ಥವು ವಿಶೇಷವಾಗಿ ಉತ್ತೇಜನಕಾರಿಯಾಗಿರುವಂತಹದ್ದು. ಈ ಮಧ್ಯಾರ್ಥದಲ್ಲಿ ನೋಡುವಂಥದ್ದಾದರೆ ಈ ಒಂದು ತಿಂಗಳ ಮಧ್ಯಾರ್ಥದಲ್ಲಿ ನಿಮಗೆ ಬಹಳ ಉತ್ತೇಜನಕಾರಿಯಾಗಿದೆ, ಬಹಳ ಅನುಕೂಲಕರವಾಗಿದೆ. ಹಾಗೆಯೇ ಪ್ರೇಮಿಗಳಿಗೆ ಉತ್ತಮವಾದಂತಹ ಸಂಬಂಧವಿದ್ದು ಸ್ನೇಹಿತರೊಂದಿಗೆ ಬಾ ಸಂಬಂಧ ಅನ್ನುವಂಥದ್ದನ್ನು ಬಲಪಡಿಸ್ಕೊಳ್ತಾ ಹೋಗ್ತೀರಿ. ಇನ್ನು ವಿವಾಹಿತರಿಗೆ ಈ ತಿಂಗಳು ಸಂಪೂರ್ಣವಾಗಿ ಆನಂದ ಮತ್ತು ಸಂತೋಷವನ್ನು ನೀಡುವಂಥ ತಿಂಗಳಾಗಿರ್ತದೆ. ಇನ್ನು ಆರ್ಥಿಕವಾಗಿ ಲಾಭದಾಯಕವಾದಂತಹ ತಿಂಗಳಾಗಿದೆ ಈ ಒಂದು ಕರ್ಕಾಟಕ ರಾಶಿಯವರಿಗೆ. ಆರಂಭದಲ್ಲಿ ಎಚ್ಚರಿಕೆಯನ್ನು ವಹಿಸಿದ್ರೆ ಇಡೀ ತಿಂಗಳು ನಿಮಗೆ ಉತ್ತಮವಾದಂತಹ ವೆಚ್ಚವನ್ನು ಬ್ಯಾಲೆನ್ಸ್ ಮಾಡಿಕೊಳ್ಳಿಕ್ಕೆ ನಿಮಗೆ ಅನುಕೂಲವಾಗ್ತದೆ. ಇನ್ನು ಆರೋಗ್ಯದಲ್ಲಿ ನೋಡುವಂಥದ್ದಾದರೆ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ಅನ್ನುವಂಥದ್ದು ಅಗತ್ಯ. ಹೊಟ್ಟೆ ನೋವು ಸಮಸ್ಯೆ ಅಥವಾ ದೇಹದಲ್ಲಿ ಈಗ ಆಲ್ರೆಡಿ ನಿಮ್ಗೆ ಏನಾದರೂ ಗೆಡ್ಡೆಗಳ ರೀತಿಯಾದಂತಹ ಸಮಸ್ಯೆಗಳೇನಾದರೂ ಇದ್ದರೆ ಅದು ಹೆಚ್ಚಾಗುವಂತಹದ್ದು ಗಮನಾರ್ಹವಾಗಿದೆ. ಹಾಗಾಗಿ ಸ್ವಲ್ಪ ಗಮನವನ್ನು ಹರಿಸಿ ಹಾಗೂ ಚಿಕಿತ್ಸೆಯನ್ನು ಪಡ್ಕೊಳ್ಳಿ ಅಂತ ಈ ಮೂಲಕವಾಗಿ ಹೇಳ್ಬೋದು. ಇನ್ನು ಪರಿಹಾರ ಏನಪ್ಪ ಅನ್ನೋದಾದರೆ, ನೀವು ಚಂದ್ರನ ಬೀಜ ಮಂತ್ರವನ್ನು ಜಪಿಸೋದ್ರಿಂದಾಗಿ ನಿಮಗೆ ಒಂದು ರೀತಿಯಾದಂತಹ ಆರೋಗ್ಯ ಸ್ಥಿತಿಯಾಗಿರ್ಬೋದು, ಹಣಕಾಸಿನ ಸ್ಥಿತಿ ಎಲ್ಲದರಲ್ಲೂ ಕೂಡ ಅನುಕೂಲವಾಗುವಂಥದ್ದಾಗ್ತದೆ. ಇನ್ನು ಹೆಚ್ಚಿನ ಮಾಹಿತಿಗಳಿಗೆ ಹಾಗೂ ನಿಮ್ಮ ಜೀವನದಲ್ಲಿ ಎಂತಹದೇ ಸಮಸ್ಯೆಗಳಿದೆ ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ ಕೆಳಗೆ ಕಾಣ್ತಾ ಇರುವಂತಹ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ. ಒಳ್ಳೆಯದಾಗಲಿ.